Breaking news. Hubballi Shivashankara ಕಾಲೋನಿಯಲ್ಲಿ ಸಹೋದರನಿಗೆ 7 ಬಾರಿ ಚಾಕುನಿಂದ ಹಲ್ಲೆ ಮಾಡಿದ ತಮ್ಮ. ಹಳೆ ಹುಬ್ಬಳ್ಳಿ ಶಿವಶಂಕರ ಕಾಲೋನಿಯಲ್ಲಿ ಘಟನೆ. ಗಂಭೀರವಾಗಿ ಗಾಯಗೊಂಡಿರೋ ಮಲ್ಲೇಶ್ ಪೂಜಾರಿ 42 ವರ್ಷ, ಸಹೋದರ ಪ್ರದೀಪ್ನಿಂದ ಮಾರಣಾಂತಿಕ ಹಲ್ಲೆ.
ಮುಂದೆ ನಿಂತ ಕ್ಯಾಶಿ ಅವ್ರದ್ದು ಇಲ್ಲ ಇವ್ರದ್ದು ಇಲ್ಲ ಅಂತ ಕ್ಯಾಶಿ ಮುರ್ಸಿದ್ರ ಮುರಿದು ಹೋಕಿತ್ರಿ. ಈಕೆಲ್ಲ ಪೂರ ಪರಿಹಾರ ಅಂದ್ರೆ ನಮ್ಮ ಹಿರಿಯವ್ರ ರೀ. ಯಾಕಂದ್ರೆ ಮುಂದೆ ನಿಂದಿಸ್ ಕ್ಯಾಶಿ ಹಿಂಗೆಲ್ಲ ಮಾಡಿಸಿದಂದ್ರೆ ಅವ್ರದ್ದು ತಪ್ಪ್ರಿ. ಎದ್ರ ಸಂಬಂಧ ಗಟ್ರ ಕಸ ರೀ. ಗಟ್ರ ಕಸ ಮುಂದೆ ಜಾಲ್ರಿಗೆ ಅವ್ರಿಗೆ ಜಾಲ್ರಿ ಹಾಕಿದ್ರು ನಮ್ಮ ಅಣ್ಣವ್ರ. ಅವ್ರ ಗಟ್ರ ಕಸ ಹೋಗ್ಬೇಡ್ರಿ, ಎಲ್ಲ ಮುಸ್ರಿ ಹೋಗಿ ಅಲ್ಲಿ ಚಲ್ರಿ ಅಂತ ಕ್ಯಾಶಿ ಅಂದಿದ್ದಕ್ಕೆ ಇಷ್ಟೆಲ್ಲ ನ್ಯಾಯ ಆಗಿದ್ರಿ. ನಮ್ಮ ತಮ್ಮ ರೀ, ನಮ್ಮ ಕಾಕನ ಮಗ ರೀ. ಅವ್ರು ನಮ್ಮ ಅಣ್ಣ ರೀ, ಅವ್ರು ನಮ್ಮ ಅಣ್ಣ. ಹಾಂ, ನಮ್ಮ ಕಾಕನ ಮಗ ರೀ, ತಮ್ಮ, ಸಣ್ಣ ತಮ್ಮ ರೀ. ಅಣ್ಣ ತಮ್ಮ ರೀ, ಒಂದ ಕಾಕನ ಮಕ್ಕಳು ನಾವು ಎಲ್ಲಾನು. ಹಾಂ, ಅವ್ನು ಸ್ವಲ್ಪ ಡ್ರಿಂಕ್ ಮಾಡಿ ಬಂದಿದ್ದಾರೆ. ಅದ್ರ ಸಲುವಾಗಿ ಅವ್ನು ಸ್ವಲ್ಪ ಹಿಂಗೆಲ್ಲ ಮಾಡಬೇಡ್ರಿಪ್ಪ, ಸರಿ ಇಲ್ಲ ಅಂತ ಕ್ಯಾಶಿ ಅಂದಿದ್ದಕ್ಕೆ ಬಂದು ಚಾಕು ಹಾಕಿದ್ರಿ. ಹಿಂದಿನ ಜಗಳ ಮುಂದಿನ ಜಗಳ ಎಲ್ಲ ಸೇರಿಸಿ ಅವನ ಮೇಲೆ ದೇಶ ತಿರ್ಸ್ಕೊಂಡಾರ್ರಿ. ಅಷ್ಟೇ ರೀ. ಹಾಂ, ಅಷ್ಟೇ ರೀ. ಯಾಕಂದ್ರೆ ಈಗ ಕುಡ್ದು ಎಲ್ಲರೂ ಬರ್ತಾರೆ ರೀ. ಆ ಎಷ್ಟು ಜನ ಅವ ಒಬ್ಬನ ಚುಚ್ಚಾನ ಅಂತ ಹೇಳ್ತಾನೆ ರೀ. ನಮ್ಮಣ್ಣ ರೀ. ಚುಚ್ಚಿದವ ಪ್ರದೀಪ್ ರೀ. ಚುಚ್ಚಿದವ ಅವ ಪ್ರದೀಪ್ ರೀ. ನಾ ಬಂದಾಕ್ಷಣ ಆವಾಗ ಸುಮ್ಮನೆ ಆಗದ್ರಿ ಅವ್ರು. ನಾ ಆವಾಗ ಇದ್ದಿದ್ದಿಲ್ಲ ರೀ, ನಾ ಹೊರಗಡೆ ಇದ್ದಿದ್ದೆ. ಹಿಂಗೆ ಆಗೈತೆ ಅಂದ್ಕೊಳ್ಳೇಶ ನಂಗೆ ಕರೆದ ಕೂಡಲೇ ನಾ ಹೋಗಿದ್ದೆ. ಶಿವಶಂಕರ್ ಕಾಲನಿ, ಕಾರವಾರ ರೋಡ್, ಮಠ ಕ್ರಾಸ್ ಕಡೆ ಆಗಿದ್ರಿ. ನಮ್ಮ ಹೆಸರು ಸಿದ್ದಪ್ಪ ಪೂಜಾರಿ. ಇಲ್ರಿ ಹಿರಿಯ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.